ನಡೆಸ್ಕೊಡ್ಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಪ್ರಥಮಂತು ಬಸವಣ್ಣ, ದ್ವಿತೀಯಂತು ಲಿಂಗವು, ತೃತೀಯಂತು ತತ್ವ ಬ್ರಹ್ಮಾಂಡವೆಲ್ಲ, ಅಕಳಂಕ ಗುಣನಿಧಿ ಚಿದಾನಂದ ಬಸವಂಗೆ ಬಕುತನಾದನೇ ಗುರುವೇ ಯೋಗಿನಾಥ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂಥೇಳಿ ಬಸವಾದಿ ಶರಣರು ಹೇಳ್ತಾರೆ. ಇಂತಹ ಒಂದು ವಿಶ್ವ ಮಹಿಳಾ ದಿನಾಚರಣೆಯ ಅಂಗವಾಗಿ ನಮ್ಮ ವಚನ ಚಾರಿಟೇಬಲ್ ಸಂಸ್ಥೆಯು ವಿಶಿಷ್ಟವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇಂತಹ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಮಾತೆ ಮೈತ್ರಾದ ದೇವಿ ತಾಯಿ ಅವರು ವಹಿಸಿಕೊಂಡಿದ್ದಾರೆ. ಅವರ ಪಾದಗಳಿಗೆ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಉದ್ಘಾಟಕರ ಸ್ಥಾನದಲ್ಲಿರುವಂತಹ ನಮ್ಮ ಬೀದರ್ ಜಿಲ್ಲೆಯ ಆ, ಮಹಿಳೆಯರಿಗೆ ಒಂದು ಮುಕುಟಮಣಿ ಅಂತ ಹೇಳಿ ಕರೀಲಿಕ್ಕೆ ನನಗೆ ಬಹಳ ಸಂತಸ ಆಗ್ತದೆ. ಅಂತಹ ಶ್ರೀಮತಿ ಡಾಕ್ಟರ್ ಪೂರ್ಣಿಮಾ ಜಾರ್ಜ್ ಅವರು ಬಂದಿದ್ದಾರೆ. ಅಧ್ಯಕ್ಷರು, ಜ್ಞಾನಸುಧಾ ಶಿಕ್ಷಣ ಸಂಸ್ಥೆ ಬೀದರ್. ಅವರಿಗೆ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಮುಖ್ಯ ಅತಿಥಿಗಳ ಅತಿಥಿಗಳ ಸ್ಥಾನದಲ್ಲಿರುವಂತಹ ಶ್ರೀಮತಿ ಡಾಕ್ಟರ್ ಭವಾನಿ ಕೆ, ಮುಖ್ಯಸ್ಥರು, ಕೃಷಿ ಸಂಶೋಧನಾ ಕೇಂದ್ರ ಬೀದರ್ ಅವರಿಗೂ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಶ್ರೀಮತಿ ಮಲ್ಲೇಶ್ವರಿ ಅವರಿಗೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಅತಿಥಿಗಳ ಸ್ಥಾನದಲ್ಲಿರುವಂತಹ ಶ್ರೀಮತಿ ಪ್ರಭು ಡಿಕೆ ಅವರಿಗೂ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿರುವ ತಮ್ಮೆಲ್ಲರಿಗೂ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ. ವಚನ ಚಾರಿಟೇಬಲ್ ಸಂಸ್ಥೆ ಇದೇನು ಬಹು ದೊ- ದೊಡ್ಡ ಸಂಸ್ಥೆ ಏನಲ್ಲ, ಅಥವಾ ಬಹಳ ದಿನಗಳಿಂದ ಹುಟ್ಟಿಕೊಂಡಿರುವಂತಹ ಸಂಸ್ಥೆ ಏನಲ್ಲ. ಇದರ ಆಯುಷ್ಯ ಕೇವಲ ಐದು ವರ್ಷ. ಐದು ವರ್ಷದಲ್ಲಿ ಬಹಳಷ್ಟು ಸಮಾಜಮುಖಿಯಾದಂತಹ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದೆ ಅನ್ನುವಂಥದ್ದು ತಮಗೆಲ್ಲರಿಗೂ ತಿಳಿದಿರುವಂತಹ ಸಂಗತಿಯೇ. ಅನೇಕ ಸಮಾಜಮುಖಿಯಾದಂತಹ ಆ, ಕಾರ್ಯಗಳು, ಎಲ್ಲಿ ಇಲ್ಲದವರಿಗೆ ಏನೇನು ನಮ್ಮಿಂದ ಅಳಿಲು ಸೇವೆ ಮಾಡ್ಲಿಕ್ಕೆ ಸಾಧ್ಯವೋ ಅದನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಕೂಲಿ ಕಾರ್ಮಿಕರಿಗೆ ಸ್ವೆಟರ್ ವಿತರಣೆ ಆಗಿರುವಂಥದ್ದಾಗಿರ್ಬೋದು, ಮತ್ತು ರಸ್ತೆ ಬದಿಯಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರಿಗೆ ಕೊಡೆ ವಿತರಣೆ ಆಗಿರ್ಬೋದು, ಜಾನುವಾರುಗಳಿಗೆ, ಬೀದಿ ಜಾನುವಾರುಗಳಿಗೆ ನೀರಿನ ತೊಟ್ಟಿ ಆಗಿರ್ಬೋದು, ಇಂತಹ ಹಲವು ಕಾರ್ಯಕ್ರಮಗಳನ್ನು ನಾವು ಈ ಮೂಲಕ ನಮ್ಮ ಚಾರಿಟೇಬಲ್ ಸಂಸ್ಥೆಯ ಮೂಲಕ ಮಾಡ್ತಾ ಇದ್ದೀವಿ. ಅಲ್ಪ ಮೊತ್ತ, ಒಂದು ಸಮಾನ ಮನಸ್ಕರ ಐವತ್ತು ಜನರ ಒಂದು ಸಂಘಟನೆಯ ಮೂಲಕ ಅವರ ಉಳಿತಾಯದ ಒಂದಿಷ್ಟು ಮೊತ್ತವನ್ನ ನಮ್ಮಲ್ಲಿ ಕೊಡೋದ್ರಿಂದ, ಚಾರಿಟೇಬಲ್ ಸಂಸ್ಥೆಗೆ ಕೊಡೋದ್ರಿಂದ, ಆ ಹಣದಲ್ಲಿ ನಾವು ಇಂತಹ ಒಂದು ವೈಶಿಷ್ಟ್ಯ ಅಭೂತಪೂರ್ವವಾದಂತಹ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆಲ್ಲ ತಾವೆಲ್ಲ ಸಾಕ್ಷಿ ಇದ್ದೀರಿ. ವಚನ ಚ- ಸಮೂಹ ಸಂಸ್ಥೆ ಅನ್ನುವಂಥದ್ದು ಇವತ್ತು ಬೀದರ್ನಲ್ಲಿ ಹೆಮ್ಮರವಾಗಿ ಬೆಳೆದಿದೆ. ಅದು ಕಲ್ಯಾಣ ಕರ್ನಾಟಕ, ಕರ್ನಾಟಕದಾದ್ಯಂತ ಹೆಸರು ಮಾಡಿರುವಂಥದ್ದು ತಮಗೆಲ್ಲರಿಗೂ ಗೊತ್ತಿದೆ. ಅಂತಹ ಒಂದು ಅದರ ಒಂದು ಅಂಗಸಂಸ್ಥೆಯಾಗಿ ವಚನ ಚಾರಿಟೇಬಲ್ ಸಂಸ್ಥೆ ಸಾಮಾಜಿಕವಾದಂತಹ ಕೆಲಸಗಳಿಗೂ ನಾವು ಮಿಡಿತೀವಿ ಅನ್ನುವಂಥದ್ದಕ್ಕೆ ಅನೇಕ ಕಾರ್ಯಕ್ರಮಗಳು ಈ ನೆರವೇರ್ತಾ ಇವೆ. ಆ ಒಂದು ಆ, ಹಂತದಲ್ಲಿ ಮಹಿಳೆಯರಿಗೂ ಕೂಡ ಇಲ್ಲಿ ಸ್ಥಾನಮಾನವಿದೆ. ಬಸವಾದಿ ಶರಣರು ಪುರುಷನಿಗೆ ಸಮಾನವಾದಂತಹ ಹಕ್ಕು ಸ್ವಾತಂತ್ರ್ಯಗಳನ್ನ ಮಹಿಳೆಗೆ ಕೊಟ್ಟರು. ಹಿಂದೆ ಕೇವಲ ಮನೆಗೆ ಸೀಮಿತವಾದಂತಹ ಮಹಿಳೆ, ನಾಲ್ಕು ಗೋಡೆಗಳ ನಡುವೆ ಇರುವಂತಹ ಮಹಿಳೆಯನ್ನ ಯಾಕೆ ಅವಳಿಗೆ ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಇಡ್ತೀರಿ ಅಂತ ಹೇಳಿ ಪ್ರಶ್ನೆ ಎತ್ತಿ ಅವಳನ್ನು ಕೂಡ ಸ್ವಾತಂತ್ರ್ಯವನ್ನ ಕೊಟ್ಟು ವಚನ ರಚನೆಗೆ ಪ್ರೋತ್ಸಾಹಿಸಿದಂತಹ, ಅಕ್ಷರ ಜ್ಞಾನ ಕಲಿಸಿದಂತಹ ಮೊಟ್ಟ ಮೊದಲ ಆ, ಮಹಿಳಾ ಸ್ವಾತಂತ್ರ್ಯದ ಹರಿಕಾರ ಅಂತಂದ್ರೆ ಮಹಾತ್ಮ ಬಸವೇಶ್ವರರು. ನಾವು ಇವಾಗೆಲ್ಲ ಆ, ಒಂಬತ್ ಆ, ಹತ್ತೊಂಬತ್ತನೇ ಶತಮಾನದ ಆ, ಮೊದಲ ಹಂತದಲ್ಲಿ ಆ, ಕ್ಲಾರಾ ಜೆಟ್ಕಿನ್ ಆ, ಮಹಿಳೆಗಾಗಿ ಹೋರಾಟ ಮಾಡಿ ಮಹಿಳಾ ದಿನಾಚರಣೆಯನ್ನ ಹುಟ್ಟಾಕಿದಳು ಅಂತ ಹೇಳೆಲ್ಲ ಹೇಳ್ತೀವಿ. ಆದ್ರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಎಂತಹ ಒಂದು ವಿಶಿಷ್ಟ ಆ, ಸಂಸ್ಕೃತಿ ಹರಿಕಾರರು ಮಹಾನ್ ಪುರುಷರು ಆಗೋದ್ರಿ ಅಂತ ಹೇಳಂತಂದ್ರೆ ಹನ್ನೆರಡನೇ ಶತಮಾನದಲ್ಲಿಯೇ ಬಸವಣ್ಣನವರು ಒಳಗೆ ಸುಳಿವಾತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣರಾಮನಾಥ ಅಂತ ಹೇಳಿ ಜೇಡರ ದಾಸಿಮಯ್ಯನವರು ಹೇಳ್ತಾರೆ. ಬಸವಾದಿ ಪರಂಪರೆಯಲ್ಲಿ ಬಂದಂತಹ ಎಲ್ಲಾ ಶರಣರು ಮಹಿಳೆಗೆ ಅತ್ಯುತ್ತಮವಾದಂತಹ ಅತ್ಯುನ್ನತವಾದಂತಹ ಒಂದು ಸ್ಥಾನವನ್ನ ಕಲ್ಪಿಸಿಕೊಟ್ಟರು. ಆ ನಮ್ಮ ಅಕ್ಕ ಮಹಾದೇವಿಯಂತಹ ಮಹಾತಾಯಿ ಅವಾಗ ಮಾತಾಡ್ಲಿಕ್ಕೆ, ಗಂಡನೆದುರಿ ಮಾತಾಡ್ಲಿಕ್ಕೇನೆ ಹಕ್ಕಿಲ್ಲದಂತಹ ಒಂದು ಸಂಸ್ಕೃತಿಯಲ್ಲಿ, ಆ ಒಂದು ವಾತಾವರಣದಲ್ಲಿ ಅಕ್ಕ ಮಹಾದೇವಿ ಈ ಸಾವ ಕೆಡುವ ಗಂಡರನ್ನು ಒಯ್ದು ಒಲೆಯೊಳಗಿಕ್ಕು ತಾಯಿ ಅಂತ ಹೇಳಿ ಹೇಳ್ತಾಳೆ. ಅಂದ್ರೆ ಪುರುಷ ಪ್ರಧಾನ ಸಮಾಜವನ್ನ ಮೊಟ್ಟ ಮೊದಲು ಧಿಕ್ಕರಿಸಿದಂಥವ್ರು ಯಾರು ಅಂತಂದ್ರೆ ಬಸವಾದಿ ಶರಣರು. ಅದಕ್ಕಾಗಿ ಆ ಕೌಶಿಕ ಮಹಾರಾಜರನ್ನೇ ತಿರಸ್ಕರಿಸ್ತಾಳೆ ಮಹಿಳೆ. ಅವಾಗೆಲ್ಲ ಅದೆಲ್ಲ ಸಾಧ್ಯನೇ ಇರಲಿಲ್ಲ. ಮಹಿಳೆ ಬಾಲ್ಯದಲ್ಲಿ ಗಂಡನ ತಂದೆಯ ಆಶ್ರಯದಲ್ಲಿ, ವಯ ಮ್, ಯೌವನದಲ್ಲಿ ಗಂಡನ ಆಶ್ರಯದಲ್ಲಿ, ಮುಪ್ಪಿನಲ್ಲಿ ಮಗನ ಆಶ್ರಯದಲ್ಲಿ ಬದುಕಬೇಕು. ಅವನಿಗೆ ಆಕೆಗೆ ಗಂಡು ಮಗು ಹುಟ್ಟಿದ್ರೇನೆ ಆಕೆ ಜನ್ಮ ಸಾರ್ಥಕ, ಸ್ವರ್ಗದ ಬಾಗಿಲು ತೆರೆದಿರ್ತದ, ಇಲ್ಲಾಂದ್ರೆ ಸೀದಾ ನರಕಕ್ಕೆ ಹೋಗ್ತಾಳ ಅಂತ ಹೇಳ ಅಂತಿತ್ತು. ಆದ್ರೆ ನಮ್ಮ ಅಕ್ಕ ಮಹಾದೇವಿಯ ಆ ಪರಂಪರೆಯನ್ನೇ ಧಿಕ್ಕರಿಸ್ತಾರೆ. ಸ್ವರ್ಗ ನರಕದ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳಿ ಅತಿಯಾದ ವೈಚಾರಿಕತೆಯನ್ನ ಈ ನಾಡಿಗೆ, ಈ ದೇಶಕ್ಕೆ, ಈ ಜಗತ್ತಿಗೆ ಸಾರಿ ಕೊಟ್ಟಂತವ್ರು ಯಾರು ಅಂತಂದ್ರೆ ಬಸವಾದಿ ಶರಣರು. ಅದಕ್ಕಾಗಿ ಮೊಟ್ಟ ಮೊದಲು ಪುರುಷ ಮತ್ತು ಮಹಿಳೆ ಸಮಾನವಾದಂತಹ ಹಕ್ಕು ಯಾರಾದ್ರೂ ನಮ್ಗೆ ದೊರಕಿಸಿಕೊಟ್ಟಿದ್ದೆ ಆದ್ರೆ ಅದು ಮಹಾತ್ಮ ಬಸವೇಶ್ವರರು. ಹಾಗಾಗಿ ಆವ ಅವರು ಕೊಟ್ಟಂತಹ ಒಂದು ಸ್ವಾತಂತ್ರ್ಯಕ್ಕಾಗಿಯೇ ನಾವು ಇವತ್ತಿಲ್ಲಿ ಬೃಹತ್ ಗಾತ್ರದಲ್ಲಿ ಮಹಿಳೆಯರು ನಾವು ಸೇರ್ಕೊಂಡಿದ್ದೆವು. ಇದೊಂದು ನಮ್ಗೆ ಇವತ್ತು ಬಹಳ ಸಂತಸದ ವಿಷಯ. ಇದರ ಹಿನ್ನೆಲೆಯಾಗಿ ನಾನು ಒಂದೆರಡು ಮಾತುಗಳನ್ನ ಆಡಿ ನನ್ನ ಮಾತುಗಳಿಗೆ ವಿರಾಮವನ್ನ ಕೊಡ್ತೀನಿ. ಇದು ಐದನೇ ವರ್ಷ ರೀ ನಮ್ದು ಈ ವಚನ ಚಾರಿಟೇಬಲ್ ಸಂಸ್ಥೆಯ ವತಿಯಿಂದ ಮಹಿಳಾ ದಿನಾಚರಣೆ ಆಚರಿಸುವಂಥದ್ದು. ಆವಾಗೆಲ್ಲ ನಾವು ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಆಚರಣೆಯನ್ನ ಮಾಡ್ಕೋತಾ ಬರ್ ಬರ್ತಿದ್ದೆವು. ಈ ಸಲ ವಿಶೇಷವಾಗಿ ಆಚರಣೆಯನ್ನ ಮಾಡ್ತೇವೆ. ಏನ್ರಿ ಅಂತಂದ್ರೆ, ಈ ಒಂದು ಮಹಿಳಾ ದಿನಾಚರಣೆಯ ಮುಂಚಿತವಾಗಿ ಆ, ಮೊನ್ನೆ ಆರನೇ ತಾರೀಕಿಗೆ ನಾವು ಪೂರ್ವಭಾವಿಯಾಗಿ ಕೆಲವು ಸ್ಪರ್ಧೆಗಳನ್ನ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಮತ್ತು ಮಹಿಳೆಯರಿಗಾಗಿ ಪ್ರತ್ಯೇಕವಾದಂತಹ ಸ್ಪರ್ಧೆಗಳನ್ನ ಏರ್ಪಡಿಸಿದೆವು. ಅದರಲ್ಲಿ ಬಸವಾದಿ ಶರಣರು ಮಹಿಳೆಗೆ ಕೊಟ್ಟಂತಹ ಸ್ವಾತಂತ್ರ್ಯ ಏನಿದೆ, ಮತ್ತೆ ಮಹಿಳಾ ವಚನಕಾರರ ಪ್ರಸ್ತುತೆ ಅಂದಿನ ಕಾಲದಲ್ಲಿ ಏನಿತ್ತು ಮತ್ತೆ ಇಂದಿನ ಕಾಲದಲ್ಲಿ ಏನಿತ್ತು ಅನ್ನುವಂತಹ ಸ್ಪರ್ಧೆಗಳು, ಮತ್ತೆ ರಂಗೋಲಿ ಸ್ಪರ್ಧೆ ಆಗಿರ್ಬೋದು, ವಚನ ಗಾಯನ ಸ್ಪರ್ಧೆ ಆಗಿರ್ಬೋದು, ಇದರಲ್ಲೆಲ್ಲ ಅತ್ಯುತ್ಸಾಹದಿಂದ ಎಲ್ಲರೂ ಭಾಗವಹಿಸಿದ್ರು. ನಮ್ಮ ವಿದ್ಯಾ ಪಾಟೀಲ್ ಮೇಡಮ್ ಅವರು ಗೌರ್ಮೆಂಟ್ ಪದವಿ ಕಾಲೇಜಿನ ಇಂಗ್ಲಿಷ್ ವಿಭಾಗದ ಮುಖ್ಯಸ್ಥರವರು ಬಹಳ ಖುಷಿಯಿಂದ ಒಪ್ಕೊಂಡು ನಮ್ಮ ಕಾಲೇಜಿನಲ್ಲಿ ನೀವು ಆಯೋಜನೆ ಮಾಡ್ರಿ, ಬೇಕಾದ ಸಹಕಾರ ಎಲ್ಲ ನಾವು ಕೊಡ್ತೀವಿ ಅಂತ ಹೇಳಿ ನಮ್ಗೆ ಸಹಕರಿಸಿದ್ರು. ಅಲ್ಲಿ ಸುಮಾರು ಎರಡ್ನೂರು ವಿದ್ಯಾರ್ಥಿಗಳು ಭಾಗವಹಿಸಿದ್ರಿ. ಇದು ಅಪ್- ಆ, ಬಹಳಷ್ಟು ನಮ್ಗೆ ಖುಷಿ ಕೊಟ್ಟಂತಹ ಸಂಗತಿ. ಅದಲ್ಲದೆ ನಮ್ಗೆ ನಾವು ಕೇವಲ ನಾವು ಇಷ್ಟು ವಿದ್ಯಾರ್ಥಿನಿಯರು ಭಾಗವಹಿಸ್ಲಿಕ್ಕಿಲ್ಲ ಅಂತ ಹೇಳಿ ಅಂತ ಅನ್ಕೊಂಡಿದ್ದೆವು. ಆದ್ರೆ ಮಾ ಅನ್ಯ ತಾಲೂಕಿನಿಂದ ವಿದ್ಯಾರ್ಥಿಗಳು ಬಂದ್ರು ರೀ. ಬಸವ ಕಲ್ಯಾಣ ಆಗಿದೆ, ಹುಮ್ನಾಬಾದ್ ಆಗಿದೆ, ಔರಾದ್ ಆಗಿದೆ, ಭಾಲ್ಕಿ, ಈ ಎಲ್ಲಾ ತಾಲೂಕಿನ ವಿದ್ಯಾರ್ಥಿಗಳು ಬಂದ್ರು. ಅದಲ್ಲದೆ ಆ ಇನ್ನೊಂದು ಧರ್ಮೀಯರು ಕೂಡ ಇದರಲ್ಲಿ ಭಾಗವಹಿಸಿದ್ರು. ಮುಸಲ್ಮಾನ್ ವಿದ್ಯಾರ್ಥಿನಿಯೊಬ್ಬಕಿ ಬಸವಣ್ಣನವರ ಕುರಿತು ಆಡಿದಂತಹ ಭಾಷಣ ಸ್ಪರ್ಧೆಯಲ್ಲಿ ಆಡಿದಂತಹ ಮಾತುಗಳು ನಮಗೆ ಬಹಳಷ್ಟು ಆ, ಪ್ರೋತ್ಸಾಹವನ್ನ ಕೊಟ್ಟು ನಾವು ಮಾಡಿರುವಂತಹ ಸ್ಪರ್ಧೆಗಳು ಬಹಳ ಸಾರ್ಥಕತೆ ಅಂತ ಹೇಳಿ ನಮ್ಗನ್ನಿಸ್ತು. ಅಲ್ಲದೆ ಮಹಿಳೆಯರ ವಿಭಾಗದಕ್ಕೆ ಹೋದಾಗ ವಯಸ್ಸಿಗೆ ಮೀರಿ ಮನೆಯಲ್ಲಿ ಕೂಡುವಂತಹ ಮಹಿಳೆಯರು ಅರವತ್ತು ಎಪ್ಪತ್ತು ದಾಟಿದಂತಹ ಮಹಿಳೆಯರು ನಮ್ಮ ಭ- ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದು ಬಹಳಷ್ಟು ವಿಶೇಷವಾದಂತಹ ಸಂಗತಿಯಾಗಿತ್ತು. ಅದಕ್ಕಾಗಿ ಮಹಿಳೆ ಯಾವತ್ತು ಆ, ಆಕೆ ನಾನು ಅಬಲೆ, ನನಗೇನೂ ಸಾಧ್ಯ ಇಲ್ಲ, ಕೇವಲ ನನಗೆ ಮನೆ ಆದ್ರೆ ಸಾಕು ಅಂತ ಹೇಳಂತ ಅನ್ನುವಂತಹ ಒಂದು ಮನಸ್ಥಿತಿಯಲ್ಲಿ ನಾವು ಇರ್ಲಾರ್ದೇನೆ ನಾವು ಎಲ್ಲದಕ್ಕೂ ಎಂತೆಂಥ ಮ- ಸಾಧನೆಗಳನ್ನ ಮಾಡುವಂತಹ ಉದಾಹರಣೆಗಳು ನಮ್ಮ ಮುಂದಿವೆ. ನಮ್ಮ ರಾಷ್ಟ್ರ, ನಮ್ಮ ನೆರೆಹೊರೆಯಲ್ಲಿಯೇ ನಾವು ಸಾಧನೆ ಮಾಡುವಂತಹ ನೋಡಿ, ಪೂರ್ಣಿಮಾ ಜಾರ್ಜಂತಹ ಮೇಡಮ್ ಅವರು ಸಣ್ಣ ಒಂದು ಸ್ಕೂಲನ್ನ ಪ್ರಾರಂಭ ಮಾಡಿ L K G U K G ಇಂದ ಇವತ್ತ ಶಿಕ್ಷಣ ಸಂಸ್ಥೆಯನ್ನೇ ಹುಟ್ಟಾಕಿ ಎಷ್ಟು ಅಪೂರ್ವ ಅದ್ಭುತವಾದಂತಹ ಕಾ- ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇಲ್ಲಿರುವಂತಹ ವೇದಿಕೆ ಮೇಲಿರುವಂತಹ ಎಲ್ಲ ಮಹನೀಯರು ತನ್ನದೇ ಆದಂತಹ ಒಂದು ಸ್ಥಾನವನ್ನ ಪಡೆದುಕೊಂಡಿರುವುದಕ್ಕಾಗಿ ಇವತ್ತ ಆ ಹೆಸರು ಮಾಡಿದ್ದಾರೆ, ನಮ್ಗೆಲ್ಲರಿಗೂ ಮಾದರಿಯಾಗಿದ್ದಾರೆ ಅಂತ ಹೇಳಿ ತಮ್ಮೊಂದಿಗೆ ಈ ಸಂತಸವನ್ನ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇದು ಕೇವಲ ಮಹಿಳೆಯರೇ ಆಯೋಜನೆ ಮಾಡಿ ಇದೆಲ್ಲ ಮಾಡಿದ್ದಾರೆ ಅಂತ ಹೇಳಿ ಅನ್ನೋದಕ್ಕಿಂತ ನಮ್ಮ ಹಿಂದೆ ಪುರುಷರಿದ್ದಾರೆ. ನಾನು ಅವರಿಗೆ ದೂಷಣೆ ಮಾಡ್ತಾ ಇಲ್ಲ. ಏ, ನಿನ್ನೆ ಹಿಡಿದು ಅಂತಿದ್ರು ಬಹಳ ಅದ್ದೂರಿಯಾದಂತಹ ತಯಾರಿ ನಡೀತಾ ಇದೆ. ನಮ್ಮ ಅಧ್ಯಕ್ಷರಾಗಿರ್ಬೋದು, ನಮ್ಮ ಮನೆಯವರಾಗಿರ್ಬೋದು, ಈ ಒಂದು ಸ ಏನು ಟೀಮ್ ಇದೆಯಲ್ಲ ನಮ್ದು ವಚನ ಟೀಮು, ಆ ನಾಳೆ ಏನಿದ್ರು ನಾವು ಮೂಲೆಗೆ ಇರ್ತೇವೆ, ಮೂಲೆಗೆ ನಿಂದಿರ್ತೇವೆ, ಮೂಲೆಗೆ ನಿಂತೆ ನೋಡ್ತೇವೆ ಅಂತ ಹೇಳಿ ನಿನ್ನೆ ಹಿಡಿದು ಹೇಳತ್ತೀರಿ. ಆ ಅಂಥದ್ದೇನೂ ಇಲ್ಲ. ನಾವು ಇವತ್ತು ಮಾತ್ರ ವೇದಿಕೆ ತಗೊಂಡಿದ್ದೇವೆ. ಪ್ರತಿಯೊಂದು ವೇದಿಕೆಗಳು ನಿಮ್ಗೆ ಇರ್ತಾವ. ನಿಮ್ಮ ಕಾರ್ಯಕ್ರಮಗಳಿಗೆ ನಾವು ಬರ್ತೇವೆ, ನಾವು ನೋಡ್ತೇವೆ. ಆ ಫೋನ್ಗಳು ಬಂದಾಗ ಹೆಣ್ಮಕ್ಳ ಕಾರ್ಯಕ್ರಮದಲ್ಲತ್ತೀರಿ, ನಮ್ದೇನ್ ಕೆಲಸದಾರ ಇಲ್ಲಿ ಅಂತ ಅಂತ ಹೇಳಿ ಆ, ನಮ್ಮ ಪುರುಷರು ಹೇಳ್ತಾ ಇದ್ರಂತ ಅಣ್ಣ ತಮ್ಮಂದ್ರು. ಆದ್ರೆ ಹಂಗೇನಿಲ್ಲ, ನಿಮ್ ಕಾರ್ಯಕ್ರಮ ಇದ್ರು ನಾವು ಬಂದ್ ನೋಡ್ತೇವಾ ನೋಡಲ್ವಾ? ನಮ್ಮ ಕಾರ್ಯಕ್ರಮ ನೀವು ನೋಡ್ಲೇಬೇಕು. ಅದಕ್ಕಾಗಿ ನೀವೆಲ್ಲ ಅಣ್ಣ ತಮ್ಮಂದ್ರು ಬ- ಬಹುಸಂಖ್ಯೆಯಲ್ಲಿ ಆಗಮಿಸಿ ನಮ್ಮ ಕಾರ್ಯಕ್ರಮದ ಶೋಭೆಯನ್ನ ಹೆಚ್ಚಿಸಿದ್ರಿ. ನಿಮಗೆ ಅನಂತ ಅನಂತವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಒಂದು ಹೆಣ್ಣಿಗೆ ಗಂಡು, ಗಂಡಿಗೆ ಹೆಣ್ಣು, ಸದಾ ಆ, ಒಬ್ಬರ ಹಿಂದೆ ಒಬ್ಬರು ಸ್ಫೂರ್ತಿ ಕೊಟ್ಕೋತಾ ಇದ್ದಾಗ ಮಾತ್ರ ಜೀವನ ಯಶಸ್ಸಾಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಈ ಸೃಷ್ಟಿಯ ನಿಯಮ ಇದೆ, ಪುರುಷ ಮತ್ತು ಮಹಿಳೆ ಇಬ್ಬರು ಸಮಾನರೇ. ಒಬ್ಬರಿಗೆ ಒಬ್ಬರು ಹೊಂದ್ಕೊಂಡು ಹೋದಾಗ ಮಾತ್ರ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ತಮ್ಮೊಂದಿಗೆ ಹಂಚಿಕೊಂಡು, ಈ ಕಾರ್ಯದ ಹಿಂದೆ ನಮ್ಮ ಆ, ವಚನ ಚಾರಿಟೇಬಲ್ ಸಂಸ್ಥೆಯ ಅಧ್ಯಕ್ಷರಾದಂತಹ ಸುರೇಶ್ ಪಾಟೀಲ್ ಅವರ ಶ್ರಮ ಬಹಳ ಇದೆ ಸರ್. ಆ, ತ- ಆ, ತಮಗೆ ಹಾರ್ದಿಕವಾದಂತಹ ಅನಂತ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಆ, ತಂದೆಯ ಸ್ಥಾನದಲ್ಲಿರುವಂತಹ ಮಗಳಂತ ಹೇಳಿ ಸಂಬೋಧನೆ ಮಾಡ್ತಾರೆ ನನಗೆ ಟೋಕ್ರೆ ಸರ್ ಅವರು ಬಹಳಷ್ಟು ಶ್ರಮ ಹಾಕಿ ಸಾಧಕರ ಪಟ್ಟಿಯನ್ನ ತಯಾರಿಸಿದ್ದಲ್ದೇನೆ ಅವರ ಇಡೀ ನಾನಂದೇ ಒಂದು ಕಾಮನ್ ಆಗಿ ಅವರ ಕುರಿತು ಒಂದು ಸಾಧನೆ ಮಾಡಿದ್ದಾರೆ ಅಂತ ಹೇಳಿ ಬರೆಯೋಣ ಆ, ಸನ್ಮಾನ ಪತ್ರದಲ್ಲಿ ಅಂದಾಗ, ಇಲ್ಲ, ಪ್ರತ್ಯೇಕವಾಗಿ ಅವ್ರ ಸಾಧನೆ ಏನದ ಅದು ನಾನು ಬರೀತೀನಿ, ಅದು ಜವಾಬ್ದಾರಿ ನಾನು ತಗೋತೀನಿ ಅಂತ ಹೇಳಿ ಆ ಜವಾಬ್ದಾರಿಯನ್ನ ತಗೊಂಡು ಅವರ ಸ್ವಂತ ಮನೆಯಲ್ಲಿ ಕಾರ್ಯಕ್ರಮ ಇದ್ರೂ ಕೂಡ ನಮಗೆ ಸಮಯವನ್ನ ಕೊಟ್ಟು ಆ, ಆ ತಯಾರಿಯಲ್ಲಿ ಅವರು ಬಹುತೇಕ ತನ್ನ ಶ್ರಮವನ್ನು ಹಾಕಿದ್ದಾರೆ. ಅವರಿಗೆ ಅನಂತ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಎಲ್ಲದಕ್ಕೂ ಸ್ಫೂರ್ತಿಯಾದಂತಹ ನಮ್ಮ ಮನೆಯವರು ಅಲ್ಲಪ್ರಭು ನಾವಕೇರಿ ಅವರಿದ್ದಾರೆ. ಅವರು ಒಂದು ಈ- ಒಂದು ಯಾವ ವಿಷಯದಲ್ಲಿಯೂ ನಮಗೆ ಪ್ರಶ್ನೆ ಹಾಕ್ಲೇ ಇಲ್ಲ. ಏನ್ ಮಾಡ್ತೀರಿ ಏನಿಲ್ಲ ಅದು ನಿಮ್ಗೆ ಬಿಟ್ಟಿದ್ದು ಅಂತ ಹೇಳಿ ಈ ಕಡೆ ತಲೆನೇ ಹಾಕ್ಲಿಲ್ಲ. ಆದ್ರೆ ನಾವು ಮಾಡಿ ತೋರಿಸಿದೀವಿ, ಇವತ್ತು ಇಷ್ಟು ಜನರಿಗೆ ಸೇರಿಸಿದೀವಿ ಅನ್ಲಿಕ್ಕೆ ನನಗ ಹೆಮ್ಮೆ ಆಗ್ತಿದೆ. ಅದಕ್ಕಾಗಿ ಆ ಒಂದು ಸ್ವಾತಂತ್ರ್ಯ ಕೊಟ್ಟು ನೋಡ್ರಿ ನಮಗೆ, ಆ, ನಾವು ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮ ಉದಾಹರಣೆ ಆಗ್ತಿದೆ. ಹಿನ್ನೆಲೆಯಾಗಿ ನಮ್ಮ ಸಂಗಾರಣ್ಯ ಆ ಅಣ್ಣನವರಿದ್ದಾರೆ, ಸಾಲಿ ಅಣ್ಣನವರಿದ್ದಾರೆ, ಅವರೆಲ್ಲರೂ ಶ್ರಮವೂ ಇದೆ. ಮತ್ತದಲ್ಲದೆ ನಮ್ಮ ಸಿಬ್ಬಂದಿ ವರ್ಗದ ಆ, ಹುಡುಗಿಯರಿದ್ದಾರೆ, ನಮ್ಮ ಜೆಂಟ್ಸ್ ಸ್ಟಾಫ್ ಇದೆ, ಲೇಡೀಸ್ ಸ್ಟಾಫ್ ಇದೆ, ಅವರೆಲ್ಲರೂ ಇದಕ್ಕೆ ಶ್ರಮ ಹಾಕಿದ್ದಾರೆ. ಅವರೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸುತ್ತಾ, ವಿಶೇಷವಾಗಿ ನಮ್ಮ ವರ್ಷನ ವರ್ಷಿಣಿ ತಂಡದವರು ಸಹಕಾರ ಇದರಲ್ಲಿ ಸ್ಮರಿಸ್ತಾ, ಇನ್ನು ಹೆಚ್ಚಿಗೆ ಮಾತಾಡಿದ್ರೆ ಅಭಾಸ ಆಗ್ತದೆ. ಅದಕ್ಕಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿದ್ದಕ್ಕೆ ತಮ್ಮೆಲ್ಲರಿಗೂ, ವೇದಿಕೆಯ ಮೇಲಿರುವಂತಹ ಅತಿಥಿಗಳಿಗೂ ಎಲ್ಲರಿಗೂ ನನ್ನ ಹೃದಯಾರೆ ಧನ್ಯವಾದಗಳನ್ನ ಸಲ್ಲಿಸುತ್ತಾ ನನ್ನ ಪ್ರಾಸ್ತಾವಿಕ ಮಾತುಗಳನ್ನ ಮುಗಿಸ್ತೀನಿ. ಅನಂತ ಅನಂತ ಧನ್ಯವಾದಗಳು. ಶರಣ ಶರಣ.